ಅಸಮಾಧಾನ ಅಂತ ಇಲ್ಲರಿ, ಇವಾಗಂತೂ ಅಸಮಾಧಾನ ಇತ್ತು, ಇವಾಗೇನು ಅದ್ರ ಬಗ್ಗೆ ಯೋಚನೆ ಇಲ್ಲ ರೀ. ಆ್ಯಸ್ it is ಇದ್ದೀನಿ ರೀ, ಇವಾಗ ಯಾವ ಅಸಮಾಧಾನ ಇಲ್ಲ.
ಆದ್ರೆ ಏನು ನೋವಾಗಿದೆ ರೀ?
ಅಸಮಾಧಾನ ಅದು ಏಕೆ ನೋವಾಗಿದೆ ಅಂತಂದರೆ, ಕಳೆದ ಬಾರಿ ಟಫ್ ಕಾಂಪಿಟೇಷನ್ ಕೂಡ ಇದೇ Ramesh Jigajinagi ಸಾಹೇಬ್ರ ಜೊತೆ ನಾನು ಕೂಡ ಕಣಕ್ಕಿಳಿದು ಒಂದು 4.5 ಲಕ್ಷ ತನಕ ಮತಗಳನ್ನು ತಗೊಂಡು ಈ ಬಾರಿಯೂ ಕೂಡ 5 ವರ್ಷ ಸತತವಾಗಿ ದುಡಿದಿದ್ದೀನಿ. ಏನೋ ಒಂದು ನಮ್ಮ ಪಕ್ಷದವರು ಉತ್ತರ ಕರ್ನಾಟಕಕ್ಕೆ Bijapur ತಗೊಳ್ಳೇ ತಗೋತಾರೆ ಅಂತ ತುಂಬ ನಿರೀಕ್ಷೆ ಅನ್ನೋದಕ್ಕಿಂತ 100% ಇತ್ತು ನನಗೆ. ನನಗೆ ಇತ್ತು ಅನ್ನೋದಕ್ಕಿಂತ ಅವರು ಕೂಡ ಅಷ್ಟು ನನಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಖುಷಿಯಾಗಿದೆ, ಯಾರಿಗಾದರೂ ನಾರ್ಮಲಾಗಿ ಆಗೋದೇ ಅಲ್ರಿ. ಯಾಕಂದರೆ ಎಷ್ಟು ದಿನ ದುಡ್ದಿರ್ತೇವೆ, ಏಕೈಕ ಶಾಸಕ ಇದ್ರೂ ಕೂಡ ನಂದು ಅಷ್ಟೇ ಒಂದೇ ಕಾನ್ಸ್ಟಿಟ್ಯೂನ್ಸಿ ನೋಡಲಿಲ್ಲ ರೀ ನಾನು. ಇಲ್ಲಿ ಜಿಲ್ಲೆ ಆದಂಥ ನಾನು ಪ್ರತಿಯೊಂದರಲ್ಲಿ ಭಾಗಿಯಾಗಿ ನಮ್ಮ ಯಜಮಾನರು ನಾವು ಭಾಳಷ್ಟು ಸಂಘಟನೆಯಲ್ಲಿ ಪಕ್ಷ ಸಂಘಟನೆ ನಿಷ್ಠೆಯಿಂದ ಯಾರಾದರೂ ಮಾಡಿದಾರಂದ್ರೆ ದೇವ ಚವ್ಹಾಣ್ ಫ್ಯಾಮ್ಲಿ ಅಂತ ತಮಗೂ ಕೂಡ ಗೊತ್ತಿರುವಂಥದ್ದು.
ಆದ್ರೆ ಈಗ ತಮ್ಮನ್ನ ಅವ್ರು ಕರಿತಾ ಇಲ್ಲ ಕೆಲವೊಂದು
ಯಾರು ಕರೀತಾರಿಲ್ರಿ ಜಿಗಜಿಣಗಿ ಅವರು ಕಾಟಾಚಾರಕ್ಕೆ ಕರೆದ್ರೆ ನಾನು ಹೋಗೋದಿಲ್ಲ ರೀ.
ಜಿಗಜಿಣಗಿ ಅವರು. ಆಮೇಲೆ ಕೆಲವು ಸಮಾಜ
ಯಾಕಂತಂದರೆ ಅವರಿಗೂ ಕೂಡ ಬೇಕಾಗಿದ್ದರೆ ಕರೀತಾರೆ ಬಿಡ್ತಾರೆ, ಅದು ನನಗೆ ಗೊತ್ತಿಲ್ಲ. ಅವತ್ತು ಒಂದಿನ ಕಾಲ್ ಮಾಡಿದ್ದಾರೆ, ಯಾವುದೋ ನಂಬರ್ ತೊಗೊಂಡು ಎಲ್ಲ ಹಚ್ಚಿ ಹಚ್ಚಿ ಅಂತ. ಇವಾಗ 10 ಗಂಟೆಗೆ ನಾಮಿನೇಷನ್ ಇಂದ 10 ಗಂಟೆಗೆ ಬನ್ನಿ ಅಂತಂದರೆ ನಮ್ಮ ಕಾರ್ಯಕರ್ತರನ್ನ ಬಿಟ್ಟು ನಾವು ಹೋಗಕ್ಕೆ ಬರೋದಿಲ್ಲ ರೀ. ಯಾಕಂತಂದರೆ ಅವ್ರು ನಮ್ಮನ್ನು, ಅವರೇ ನಮ್ಮನ್ನು ಜೀವಾಳ, ನಮ್ಮ ಬೆಳೆಸ್ದವರೇ ಅವರೇ. ನಾವು ಇಬ್ಬರೇ ಹೋಗ್ಬಿಟ್ರೆ ಅವ್ರೇನು ಅನ್ಕೊಳ್ತಾರೆ. ಆ ಉದ್ದೇಶವನ್ನು ಇಟ್ಕೊಂಡು ನಾವು ಅವತ್ತು ಅವಾಯ್ಡ್ ಮಾಡಿದ್ದು ನಿಜ. ನಾವು ಅದಕ್ಕಾಗಿ ನಾವು ಹೋಗಿಲ್ಲ ರೀ.
ಕೆಲವೊಂದಿಷ್ಟು ಕಡೆ ಸಮಾಜ ಕಾಣಿಸ್ಕೊಳ್ತಾ ಇಲ್ಲ ತಾವು ಅನ್ನೋಂಥದ್ದು
ಕಾಣಿಸ್ಕೊಂಡಿಲ್ಲ ಅಂದ್ರೆ ನಾನು ಹೋಗೇ ಇಲ್ಲಲ್ರಿ, ಹೆಂಗೆ ಕಾಣಿಸ್ಕೊಂಡು ನಾನೇ ಹೋಗಿಲ್ಲ ರೀ.
ಯಾಕೆ?
ಇಲ್ಲ, ಏನೋ ಒಂದು ಮನುಷ್ಯತ್ತು ಹೋಗಿಲ್ಲ. ಅವ್ರು ಯಾವಾಗ ಕರೀತಾರೆ ಅಂತ ನಾವು, ಯಾಕಂದ್ರೆ ನಮ್ಮದೇ ಆದಂಥ ಕ್ಷೇತ್ರದಲ್ಲಿ ಅವರವರು ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ಸಾಹೇಬ್ರಿಗೂ ಒಂದು ಮಾತು ಕರೀದಿಲ್ಲ ರೀ, ನಮಗೂ ಕೂಡ ಕರೆದಿಲ್ಲ. ಮತ್ತು ಸುಮ್ಮನೆ ನಾನು ಹುಡ್ಕ್ಯಾಡ್ಕೊಂಡು ಹೋಗ್ಲೇನು ರೀ ಅವರಿಗೆ? ಇಲ್ಲ. ಅದಕ್ಕಾಗಿ ಏನೋ ನಾವು ಪಕ್ಷದ ಇವಾಗ ನಿರ್ಣಯ ತೊಗೊಂಡಿದ್ದಾರೆ, ಅದು ಬದಲಾಗಿ ಕೆಲಸ ಮಾಡ್ತೀನಿ ರೀ. ಅದಕ್ಕೆ ನಾನು ದ್ರೋಹ ಮಾಡೋದಿಲ್ಲ ರೀ. ಯಾಕಂದ್ರೆ ನರೇಂದ್ರ ಮೋದಿಜಿಯವರು ಇನ್ನು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ನಮ್ಮ ದೇಶ ಉಳಿಬೇಕು. ಇನ್ನೊಮ್ಮೆ ಅವರನ್ನು ನಾವು ಪ್ರಧಾನಿಯನ್ನಾಗಿ ಮಾಡಿದರೆ ಮಾತ್ರ ಇಲ್ಲಿ ನಮ್ಮ ರಕ್ಷಣೆ ಪ್ರತಿಯೊಂದು ಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ.
ಅಂದ್ರೆ ವೈಯಕ್ತಿಕವಾಗಿ ಕ್ಯಾಂಡಿಡೇಟ್ ಮೇಲೆ ತಮಗೆ ಮುನಿಸಿದೆ,
ಕ್ಯಾಂಡಿಡೇಟ್ ಮೇಲೆ ಮುನಿಸ್ ಅಂತಂದರೆ ಅವ್ರಿಗೆ ಬೇಕಾಗಿಲ್ಲ ಅಂತ ಅವ್ರಿಗಿದ್ದ ಮೇಲೆ ಮುನಿಸಂತಿಲ್ಲ ರೀ, ಅವ್ರಿಗೆ ಬೇಕಾಗಿಲ್ಲ ಅಂತ ಮನೇಲಿ ಕೂತ್ಕೊಂಡಿದ್ದೀವಿ. ಆದ್ರೂ ಕೂಡ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಇವಾಗ ಎಲ್ಲರೂ ಹೊರಗೆ ಬಿಟ್ಟಿದ್ದೀವಿ ರೀ ನಾವು. ಯಾಕಂದ್ರೆ ಅವರು ಮೊನ್ನೆ ಇವಾಗ ನಾಮಿನೇಷನ್ ಇತ್ತು, ಒಂದು ಗಾಡಿ ಎರಡು ಗಾಡಿ ತೊಗೊಂಡ್ರೆ ಅಂದರೆ ಒಂದು ಊರಿಗೆ ಕರ್ಕೊಂಡು ಇನ್ನೊಂದು ಊರಿಗೆ ನಮ್ಮ ಕಾರ್ಯಕರ್ತರು ಬಿಟ್ಟರೆ ಯಾಕೆ ನಾವೇನು ತಪ್ಪು ಮಾಡಿದ್ದೀವಿ ಅಂತ ಅವರು ಕೂಡ ಬೇಜಾರು ಮಾಡ್ಕೊಳ್ತಾರೆ.
ಬೇಜಾರು.
ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಅವತ್ತು ಹೋಗ್ಲಿಲ್ಲ ರೀ ಅಷ್ಟೇ. ಇಲ್ಲಾಂದರೆ ನಾವು ಈ ಮೈತ್ರಿ ಮೇಲೆ ಬೇಜಾರಿಲ್ಲ, ಅವ್ರಿಗೆ ಕೊಟ್ಟಿದಾರೋ ಅದೂ ಬೇಜಾರಿಲ್ಲ. ಯಾಕಂದ್ರೆ
ಆದ್ರೆ ಇಲ್ಲಿ ನಿಮ್ಗೆ ಕರಿತಾ ಇಲ್ಲ ಬೇಜಾರು ನಿಮಗೆ ಸಭೆ
ಅಂದರೆ ಕರೆದ್ರೆ ಒಂದು ಪೂರ್ವಭಾವಿ ಸಭೆ ಮಾಡಿಕೊಂಡು ಇದು ನಾಲ್ಕು ಮತಕ್ಷೇತ್ರಕ್ಕೆ ಹೋದರೆ ಒಂದು ಹಿಂಗೆ ಹಿಂಗೆ ಮಾಡೋಣಪ್ಪ ಅಂತ ಕರ್ಕೊಂಡು ಮಾಡಿದರೆ ಅದು ಒಂದು ಒಳ್ಳೇದಾಗತ್ತೆ ರೀ. ಅವರವರೇ ಹೋಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದರೆ ನಾವು ಹೆಂಗೆ ಹೋಗಕ್ಕೆ ಬರುತ್ತೆ ರೀ? ಅವ್ರು ಎಲ್ಲಿ ಏನು TP ಇರುತ್ತೆ, ಏನು ಮಾಡ್ತಿದಾರೆ ಗೊತ್ತಾಗ್ತಾ ಇಲ್ಲ ನಮಗೆ. ಹಾಗಾಗಿ ಹೋಗಿಲ್ಲ ರೀ.
ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ,
ಕಮ್ಯುನಿಕೇಷನೇ ಇಲ್ಲ ಅಂದಮೇಲೆ ಗ್ಯಾಪ್ ಎಲ್ಲಿ ಬರುತ್ತೆ ರೀ? ಗ್ಯಾಪೇ ಆಗೇ ಬಿಟ್ಟಿದೆ ರೀ, ಕಮ್ಯುನಿಕೇಷನೇ ಇಲ್ಲ ರೀ.
ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ.
ಅವರಿಗೆ ಕೇಳಿ, ಅದನ್ನು ನಾವು ಹೇಳೋದು ಬರೋದಿಲ್ಲ,
ಅಂದ್ರೆ ಏನು ಅವ್ರಿಗೇನು JDS ಕಾರ್ಯಕರ್ತರೇ ಬೇಡ, ಮುಖಂಡ್ರೆ ಬೇಡ ಅಂತ ಹೆಂಗ್ರಿ?
ಅವ್ರಿಗೆ ಗೊತ್ತಿರ್ಬೋದು ಅದು, ಅದ್ರ ಬಗ್ಗೆ ನಾನು ಹೇಳಿಲ್ಲ. ಆದರೆ ನಾವು JDSದವರು ನಮ್ಗೇನು ಕರೆ ಬಂದಿದೆ, ಪಕ್ಷ ನಿಷ್ಠೆಯಾಗಿ ನಾವು ಏನು ತೀರ್ಮಾನ ತಗೊಂಡಿದ್ದೆ ಅದು ಬದ್ಧವಾಗಿ ನಾವು ಮಾಡ್ತೇವೆ. ಅವರು ಕರೀತಾರೋ ಇಲ್ಲೋ ಅವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ, ಯಾಕಂದರೆ ಕಳೆದ ಬಾರಿ ಚುನಾವಣೆ ಇದ್ದಂಗೆ ಇಲ್ಲರಿ ಇದು. 15 ವರ್ಷ ಚುನಾವಣೆನೇ ಬೇರೆ, ಈ ಚುನಾವಣೆನೇ ಬೇರೆ. ಯಾಕಂದರೆ ಬಂಜಾರ ಸಮುದಾಯದಿಂದ ನಾವು 3 ಬಾರಿನೂ, ಪ್ರಕಾಶ್ ರಾಠೋಡ್ ಅವರು 2 ಬಾರಿ, ನಾನು ಕಳೆದ ಬಾರಿ, ಅದು ಬೇರೆ ಇಲೆಕ್ಷನ್ ಆಗಿತ್ತು, ಈ ಸಲ ಬೇರೆ ಇಲೆಕ್ಷನ್ ಇದೆ. ಅವ್ರಿಗೆ ಅಂದ್ಕೊಂಡಿರ್ಬೋದು, ತಿಳ್ಕೊಂಡಿರ್ಬೋದು,
ಅಲ್ಲ, ಕಳೆದ ಬಾರಿ ಅವರು ನಮಗೆ ಬಂಜಾರ ಮತಗಳೇ ಬೇಡ ಅನ್ನೋ ಮೂಲಕ ಅದು ಇಶ್ಯೂನು ಯಾಕೆ ಭಾಳ ದೊಡ್ಡ.
ಅದೇ ಉದ್ದೇಶವಾಗಿ ಹೇಳಿರ್ಬೋದು. ಈಗ 3 ಬಾರಿ ಮಾಡಿಲ್ಲ ಅಂತೇಳಿ ಇವಾಗಲೂ ಬೇಡ ಅನಿಸಿರ್ಬೋದು. ಅವ್ರ ಮೈಂಡಲ್ಲಿ ಏನಿದೆ ನನಗೆ ಗೊತ್ತಿಲ್ಲ ರೀ. ಬಟ್ ಹೇಳಿದ್ದು ಉಂಟು. ನಮ್ಮ ಸಮುದಾಯದವರೇ ನನಗೂ ಕರೆ ಮಾಡಿ, ಇವನು ಹಿಂಗೆ ಹೇಳ್ತಾ ಇದ್ದಾನೆ ಅಕ್ಕ, ಮತ್ತು ನಾವು ನಿಮ್ಮನ್ನು ನಂಬ್ಕೊಂಡು ನಾವು ಎಲ್ಲಿ ಹೋಗೋಣ ಅಂತ ಎಲ್ಲರೂ ಕೂಡ ಕರೆ ಮಾಡಿ ಮನೆಗೂ ಕೂಡ ಬಂದು ಹೇಳಿ ಹೋಗಿದ್ದಾರೆ. ಮತ್ತು ಅವರೇ ಹೇಳ್ತಾರೆ, ಮತ್ತು ನಾನೇ ಹೇಳಿಲ್ಲ ಅಂತ ಹೇಳ್ತಾರೆ ಅಂದರೆ ಅವರಿಗೆ ಕೇಳಿ. ಯಾಕಂದ್ರೆ ನೆನಪಿನ ಶಕ್ತಿ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾ ಬಂಜಾರ ಸಮುದಾಯ ಇಲ್ಲ ಅಂತ ಮೊನ್ನೆ ಏನೋ ಹೇಳಿಕೆ ಕೊಟ್ಟಿದ್ದಾರೆ. ಮನ್ಸಿಗೆ ಬಂದು ಹೇಳ್ಕೊತೋದ್ರೆ ಅದು ನಾನು ಹೇಳೋದಿಲ್ಲ ರೀ, ಅವರಿಗೆ ಕೇಳಿ. ಯಾಕಂದ್ರೆ ಅವ್ರು ರೆಸ್ಪೆಕ್ಟ್ ಕೊಡ್ತೀನಿ ರೀ ನಾನು. ಅವ್ರ ಹಿರಿಯತನಕ್ಕಾಗಲಿ, ಅವ್ರು ಇರುವಂಥ ಒಂದು ಪೋಸ್ಟಿಗಾಗಲಿ ನಾನು ಗೌರವ ಕೊಡಲೇಬೇಕಾಗತ್ತೆ, ನಾನು ಕೊಡ್ತೀನಿ ರೀ.
ಮತ್ತೆ ಯಾಕೆ ನೀವು ಕೆಲವೊಂದು ಸಮಸ್ಯೆಗಳಲ್ಲಿ ಜೊತೆ ಕಾಣಿಸ್ಕೊಳ್ತಾ ಇಲ್ಲ, ಬರಲ್ಲ, ನೀವು ಹೋಗ್ತಾ ಇಲ್ಲ?
ಕಾಣಿಸ್ಕೋತಾ ಇಲ್ಲ ಅಂದ್ರೆ ಅವ್ರ TPನೇ ನನಗೆ ಗೊತ್ತಾಗ್ತಾ ಇಲ್ರಿ. ನಾನು ಸುಮ್ಮನೆ ಅಡ್ಡಾಡಿದ್ರೆ ಅದು ಸರಿ ಇರಲ್ರಿ. ನಮ್ಮ ರಾಜ್ಯ ನಾಯಕರು ಬರ್ತಾ ಇದ್ದಾರೆ, 27 ನಂತರ ಇಲ್ಲಿ TP ಇದೆ, ಅವ್ರು ಬರ್ತಾರೆ, ಅವ್ರ ಜೊತೆಗೂಡಿ ನಾವು ಇಲೆಕ್ಷನ್ ಏನು ಮಾಡಬೇಕು, ನಾವು ನಮ್ಮದೇ ಆದಂಥ ನಮ್ಮ ರೀತಿಯಲ್ಲಿ ಮಾಡ್ತೀವಿ, ಶೈಲಿಯಲ್ಲಿ. ಮತ್ತು ಅವ್ರು ಬೇಡ ಅಂತೇಳಿ ಬಿಟ್ಟು ಮಾಡ್ತಾ ಇದ್ದಾರೆ,
ಆದರೆ ನಿಮ್ಮ ಬಗ್ಗೆ ನಿರ್ಲಕ್ಷ್ಯ ಅಂತ ಇವರಿಗೆ,
ಅದು ಅವ್ರಿಗೂ ಗೊತ್ತು ರೀ. ಅದು ಇರ್ಬೋದು ಅಂತ ನಾನು ಅಂದ್ಕೊಂಡೆ, ನಾವು ಮನೆಯಲ್ಲಿ ಕೂತಿದ್ದೀವಿ, ಬಟ್ ಅವರಿಗೆ ಕೇಳ್ಬೋದು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಒಂದೇ ನಾಮಿನೇಷನ್ ಒಂದೇ ಇರೋದಲ್ರಿ. ಇವಾಗ ರಾಜಕಾರಣಿ ಅಂದ ತಕ್ಷಣ ಒಂದು ಎಲೆಕ್ಷನ್ ಅಂತಂದರೆ ಒಂದೇ ನಾಮಿನೇಷನ್ ಕೊಟ್ಟರೆ ರಾಜಕಾರಣಿ ಮುಗಿಯೋದಿಲ್ಲ ರೀ. TP wise, ZP wise ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಒಂದು ನಾಲ್ಕು ಮತಕ್ಷೇತ್ರಕ್ಕೂ ಕೂಡ ಕಡೆಗಣಿಸಿದಾರೆ ಅಂದಮೇಲೆ ಅವ್ರಿಗೆ ಇರಲಿಕ್ಕಿಲ್ಲ ಅಂತ ಅನ್ನಿಸ್ತದೆ ನನಗೆ ವೈಯಕ್ತಿಕವಾಗಿ.
ಇವರು ಈ ಬಂಜಾರ ಸಮುದಾಯ ಕಡೆಗೆ ಸಿದ್ಧಿ ಆದ್ರೆ ನಿಮ್ಮ ನಿಲುವು ಏನಿರುತ್ತೆ?
ಹಾಂ,
ನಿಮ್ಮ ನಿಲುವು, ನಿಮ್ಮ ಜನ
ಇಲ್ಲ, ನಮ್ಮ ನೆಲವು ನಮ್ಮ ಜನ ಈಗ ಎಲ್ಲರಿಗೆ ನಾವು 26ನೇ ತಾರೀಕುವರೆಗೂ ನಾವು ಕರೆ ಕೊಟ್ಟಿಲ್ಲ, ಅವರಿಗೂ ಕೂಡ ಸುಮ್ಮನಿರಿ ಅಂತ ನಾವು ಎಲ್ಲ ಕರೆ ಕೊಟ್ಟಿದ್ದೀವಿ. ಯಾಕಂದ್ರೆ ನಮ್ಮನ್ನು ನಂಬ್ಕೊಂಡು ಕೂತಿದ್ದಾರೆ. ಕಳೆದ ಬಾರಿ 2,70,000 ಓಟ್ಗಳನ್ನು ನನಗೆ ಮತ ಕೊಟ್ಟಿದ್ದಾರೆ. ಇವಾಗ ನಾನು ಹೇಳಿದ್ದೀನಿ ಕೂಡ, ಪ್ರತಿಯೊಂದು ಬಾರಿ ಮೀಟಿಂಗ್ನು ಕೂಡ ಮಾಡಿದ್ದೀವಿ. 27ನೇ ತಾರೀಕು ಕುಮಾರಣ್ಣವ್ರು ಬರ್ತಾರೆ, ಮುಂದೆ ನಮ್ಮ ನಡೆನೂ ಕೇಳಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಮತ್ತು ಪಕ್ಷನಿಷ್ಠವಾಗಿ ನಾವಂತೂ ಈ ಮೈತ್ರಿ ಬಿಟ್ಟು ಮಾಡೋದಿಲ್ಲ ರೀ, ಅದು ಮಾತ್ರ 100% ಹೇಳ್ತೀನಿ ರೀ. ಅವ್ರು ಹೇಳ್ತಾರೋ ಬಿಡ್ತಾರೋ ಅವ್ರಿಗೋಸ್ಕರ ನಾನು ಕಾಯ್ತಾ ಇಲ್ಲ ರೀ. ಆ್ಯಕ್ಚುಲಿ ಕಾಯೋದು ಇಲ್ಲ, ಕಾಯೋದು ಇಲ್ಲ ರೀ ನಾನು. ಏನು ನಮ್ಮ ಏನೇನೇನು ಆದೇಶ ಬಂದಿದೆ ಆ ಆದೇಶವನ್ನು ಪಾಲಿಸ್ತೇವೆ ರೀ ನಾವು.
ಅಲ್ಲ, ಅದೇ ಅಡ್ವಾಂಟೇಜ್ ಅಂತ ಅವರಿಗೆ. ಅಂದ್ರೆ ಮೋದಿ ನೋಡಿ ಮಾಡ್ತಾರೆ, ಮೋದಿ ನೋಡಿ ಮಾಡ್ತಾರೆ, BJP ನೋಡಿ ಮಾಡ್ತಾರೆ.
ಅದು ಅವರಿಗೆ ಗೊತ್ತು ರೀ. ಹಿಂಗೆ ಮೋದಿ ನೋಡಿ ಮಾಡ್ತಾರಂತಂದರೆ ಮೈಸೂರಲ್ಲಿ ಕೃಷ್ಣರಾಜ ಒಡೆಯರು ಅಂತರು ಕೈಕಾಲು ಬೀಳ್ತಾ ಇದ್ದಾರೆ, ಬಂಗಾರ ಕುರ್ಚಿ ಮೇಲೆ ಕೂತ್ಕೊಳ್ಳೋರು ತಾವು ನೋಡ್ತಾ ಇದ್ದೀರಿ. ಅವ್ರಿಗೆ ಮೋದಿ ಇಲ್ವಾ?
ಮಾಜಿ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿ ಅವರು ಮೋದಿ ಇಲ್ವಾ? ಯಾರಿಗೆ ಮೋದಿ ಇಲ್ಲ ಹೇಳಿ? ಪ್ರತಿಯೊಬ್ಬರು ಹೆಂಗೆ ಚುನಾವಣೆ ಮಾಡ್ತದೆ ತಾವು ನೋಡ್ತಾ ಗಮನಿಸ್ತಾ ಇದ್ದೀರಿ. ನಾನು ಕೂಡ ಗಮನಿಸ್ತಾ ಇದ್ದೀನಿ ಮಾಧ್ಯಮಗಳ ಮುಖಾಂತರ.
ಅಲ್ಲಿಗೂ ಇಲ್ಲಿಗೂ ಹೋಲಿಸಿದ್ರೆ ರೀ
ಏನು ಕಾಣಿಸ್ತಾ ಇಲ್ಲ, ಅದು ನಿಮಗೆ ಕಾಣಿಸ್ತಿರ್ಬೋದು, ನನಗೆ ಕಾಣಿಸಿಲ್ರಿ. ಏನು ಮೋದಿ ನೋಡಿ, ಇಲ್ಲೇ ನಮ್ಮ ಕಾಲೋನಿಯಲ್ಲಿ ಕಾರ್ಯಕ್ರಮ ಮಾಡಿದ್ರು ನಮಗೆ ಸಂದೇಶ ಕೊಟ್ಟಿಲ್ಲ. ಇಲ್ಲೇ ನನ್ನ ಮನೆ ಪಕ್ಕಕ್ಕೆ ಹನುಮಾನ್ ದೇವ್ರ ಗುಡಿ ಹಿಂದೆನೇ ಇದೆ, ಇಲ್ಲೇ ಬಂದು ಅವರೇ ಮಾಡಿದ್ದಾರೆ, ಒಂದು ಸಂದೇಶ ಇಲ್ರಿ.
ಇಲ್ಲಿ ಮಾಡಿದ್ದಾರೆ BJP.
ಇಲ್ಲಿ ನಮ್ಮ ಮನೆಯಲ್ಲಿ ಓಟ್ ಇಲ್ವಾ?
ನೀವು ಜಿಲ್ಲೆಯಲ್ಲಿ ಲೀಡ್ರು JDS.
ಅದು ಇರಲಿ, ಅದು ಅವ್ರಿಗೇನೋ ಇರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಆದರೂ ಅವ್ರಿಲ್ಲ ಅಂತೇಳಿ ನಾವು ಅದ್ರ ಬದಲು ಅವ್ರು ಹೇಳೋದು ನಾವು ಕಾಯ್ತಾ ಇಲ್ರಿ. ನಮ್ಮನ್ನು ನಾವು ಕೇಳಿದ್ರೆ ನಾವು JDS ಲೀಡರೇ.
ಅಂದ್ರೆ 27ಕ್ಕೊಂದು ನಿರ್ಧಾರ ಮಾಡ್ತೀರಿ,
ನಿರ್ಧಾರ ಅಂತಂದ್ರೆ ಮಾಡ್ತೀವಿ, ಇಲೆಕ್ಷನ್ ಅಂದ್ರೂ ಮಾಡಲೇಬೇಕು.
ಅದು ಹೆಂಗೆ ಮಾಡಬೇಕು ಅನ್ನೋದು
ಕುಮಾರಸ್ವಾಮಿಯವರು ಬರ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಕ್ಯಾನ್ವಾಸ್ ಮಾಡಬೇಕು ಅಂತ.
ಅಂದ್ರೆ ನಿಮ್ಮ ಇಲೆಕ್ಷನ್ ಮಾಡುವಂಥ ಮಾದರಿ ಯಾವ ರೀತಿ ಇರಬೇಕು ಅನ್ನೋದು ಡಿಸೈಡ್ ಮಾಡ್ತೀರಿ. ಮಾದರಿ ಹೆಂಗಿರ್ಬೇಕು, ಜೊತೆಗೆ ಹೋಗ್ಬೇಕಾ, ಪ್ರತ್ಯೇಕವಾಗಿ ಹೋಗ್ಬೇಕಾ?
ಹೌದು, ಇಲ್ಲ ಅವ್ರು ಕರೀಲಿಲ್ಲ ಅಂದ್ರೆ ನಾವು ಪ್ರತ್ಯೇಕವಾಗಿ ಮಾಡಲೇಬೇಕಲ್ರಿ. ಅವ್ರು ಕರೀತಾ ಇಲ್ಲ ಅಂದ್ರೆ ನಾವು ಮನೆಯಲ್ಲಿ ಕೂತ್ಕೊಂಡಿದ್ದೀವಿ. ಈ ಪ್ರತ್ಯೇಕವಾಗಿ ಆದರೂ ನಾವು
ನಿಮ್ಮ ನಾಯಕರಾದ್ರು ಈ ಅಸಮಾಧಾನ ಹೇಳ್ಕೋತೀರಿ ಅಂದ್ರೆ ಈ ವಿಚಾರಗಳನ್ನ ಹೇಳ್ಕೋತೀರಿ ಮತ್ತೆ ಹೇಳಬೇಕಲ್ಲ. ಈ ರೀತಿ ಆಗ್ತಾ ಇದ್ದಾಗ ನಿರ್ಲಕ್ಷ್ಯ ಅವ್ರ ಗಮನಕ್ಕೆ ತರ್ತೀರಾ?
ಇಲ್ಲ, ಅವರು ಕೂಡ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ. ಇಲ್ಲ, ಮೊನ್ನೆ ನಾವು ನಾಮಿನೇಷನ್ ದಿನ ನಮ್ಮ ಸಮಾಜದವರು ನೀವು ಗಮನಿಸಿರ್ಬೋದು, ಯಾರು ನಮ್ಮ ರಾಜ್ಯ ಜಿಲ್ಲೆ ನಾಯಕರುಗಳು ಬಂದಿಲ್ಲರಿ, ಭಾಳಷ್ಟು ಜನನೂ ಕೂಡ ಬಂದಿಲ್ಲ. ಅವ್ರೊಂದು ಮಾತಿಗೆ ಬಂದಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಯಾಕೆ ಬಂದಿಲ್ಲ ಅಂತ ಅವರಿಗೂ ಗೊತ್ತಾಗಿರ್ಬೋದು. ಬೇಡ ಅಂತ ಹೇಳಿ ಅವರೇ ಹೇಳಿದ್ದಾರೆ ಅಂದ್ಮೇಲೆ ನಾ ಯಾಕೆ ಓಟ್ ಕೇಳಕ್ಕೆ ಹೋಗಲಿ ಅಂತಲೂ ಕೂಡ ಹೇಳಿದ್ದಾರೆ. ಆ ಒಂದು ಉದ್ದೇಶ ಅವರಿಗೂ. ಈಗ ನನಗೂ ಏನು ಮತ ಇರುತ್ತೆ, ಹಕ್ಕಿರುತ್ತೆ, ಪ್ರತಿಯೊಬ್ಬರು ಬಡವ ಶ್ರೀಮಂತರಿಗೂ ಅದೇ ಹಕ್ಕಿರುತ್ತೆ. ಹಾಗಾಗಿ ಅವರು ಎಲ್ಲರೂ ಕೂಡ ಅವ್ರ ಮನಸ್ಸಲ್ಲಿ ಇರ್ಬೋದು. ನಾನು ಹೇಳೋದೇನು ಬೇಕಾಗಿಲ್ಲಲ್ರಿ, ನಾನು ಹೇಳೋದು ಬೇಕಾಗಿಲ್ಲ. ಆದರೂ ನಾವು ಈ ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಕ್ಕೆ ಹಿಂಗೆಲ್ಲ ಮಾಡೋದು ನನ್ನ ಧರ್ಮವಲ್ಲ. ಯಾಕಂದ್ರೆ ಧರ್ಮ ಅನ್ನೋದಕ್ಕಿಂತ ನಾನು ನಿಷ್ಠೆಯಿಂದ ಬಂದಿರ್ತೇವೆ, ಆ ನಿಷ್ಠೆ ಪಾಲಿಸ್ತೇವೆ ರೀ ನಾವು. ದೇವೇಗೌಡರ ಅಪ್ಪಾಜಿ ಮೇಲೆ ಇಟ್ಟಂಥ ಒಂದು ವಿಶ್ವಾಸ, ಅವ್ರ ಮನೆಯಲ್ಲಿ ಒಂದೇನೋ ಅನ್ನೋದು ಋಣ ಇದೆ. ಅವ್ರು ಹುಷಾರಿರುವವರೆಗೂ, ಕುಮಾರಣ್ಣವರು ಬೇಡ ತಂಗಿ ಅಂತ ಹೇಳುವವರೆಗೂ ನಾನು ಈ ಪಕ್ಷದಲ್ಲಿ ನಿಷ್ಠೆಯಿಂದ ದುಡಿತೀನಿ ರೀ. ಅವರು ನನಗೆ ಟಿಕೆಟ್ ಕೊಡಲಿ ಬಿಡಲಿ ಅವ್ರಿಗೆ ಬಿಟ್ಟಿದ್ದು, ಅದೆಲ್ಲ ನಾನು ಯಾವುದನ್ನು ತಲೆಗೆ ಹಾಕಿಲ್ಲ ರೀ. ಯಾಕೆ ನನ್ನ ಬೆಳೆಸಿದ್ದಾರೆ, ಅವ್ರು ಬೆಳೆಸಿದ್ದಾರೆ, ಇನ್ನೂವರೆಗೂ ಉಳಿಸಿದ್ದಾರೆ. ಮುಂದೆ ಬೆಳೆಸೋದು ಉಳಿಸೋದು ಅವ್ರ ಕೈಯಲ್ಲಿದೆ. ಆದ್ರೆ ನಾನು ಪಕ್ಷದಿಂದ ಬದ್ಧಳಾಗಿರ್ತೀನಿ ರೀ. ಓಕೆ, thank you ರೀ.